ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want justice. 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 ಹೋರಾಟ, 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 ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? We want justice. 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 We want justice.
ಇವತ್ತು 12 ದಿವಸ ನಾವು ಇವತ್ತು ಹೋರಾಟದಲ್ಲಿ ಭಾಗಿಯಾಗಿದ್ದೇವೆ. 12ನೇ ದಿವಸ ಇಡೀ Udupi ಯಲ್ಲಿ ನೀವು ಇವತ್ತು ಮೆರವಣಿಗೆಯನ್ನು ನಡೆಸಿದ್ದೀರಿ. ಬಹಳ ಬೇಜಾರದ ಸಂಗತಿ ಏನಂದ್ರೆ, ಹೋರಾಟ ಕೇವಲ ಎರಡು ವಿಷಯ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ. ಒಂದೇನು, ಮೂರು ಹೊತ್ತು ಊಟಕ್ಕೆ ತುತ್ತು ಕೊಡಿ, ಇನ್ನೊಂದು ನೆಮ್ಮದಿಯ ಜೀವನ ಕೊಡಿ ಅಂತ. ಈ ಸರ್ಕಾರ ನಾವೇನು ಎಸಿಯಲ್ಲಿ ಕುತ್ಕೊಂಡು ಕೆಲಸ ಮಾಡ್ಬೇಕಂತ ನಾವೇನು ಹೋರಾಟ ಮಾಡ್ತಾ ಇಲ್ಲ, ನಾವೇನು ಕಾರಲ್ಲಿ ಓಡಾಡಿಕೊಂಡು ಜೀವನ ಮಾಡ್ಬೇಕಂದ್ರೆ ಹೋರಾಟ ಮಾಡ್ತಾ ಇಲ್ಲ. ಇಷ್ಟು ದೊಡ್ಡ ಕೇಂದ್ರ ಸರ್ಕಾರ ಇವತ್ತು ಗ್ರಾಮೀಣ ಜನತೆಯಲ್ಲಿ ದುಡಿಸಿಕೊಂಡು ಅಂಚೆ ಇಲಾಖೆ ಇವತ್ತು ಸಾವಿರಾರು ಕೋಟಿ ಲಾಭದಲ್ಲಿದೆ ಅಂತ ಒಂದು ವರ್ಷದ ಮುಂಚೆ ನಮಗೆ ಮಾಹಿತಿ ಬಂದಿದೆ. ನಿನ್ನೆ ಬಂದು ನೀಡಿದಂತ ಅಪೀಲಲ್ಲಿ ಏನಿತ್ತು, 12,000 ಕೋಟಿ ಇವತ್ತು ಅಂಚೆ ಇಲಾಖೆ ಲಾಸ್ ಅಲ್ಲಿ ಇದೆ ಅಂತ. ಯಾವಾಗದಿಂದ ಲಾಸ್ ಆಗಿದೆ? ಬಹಳ ಬೇಜಾರದಿಂದ ಹೇಳ್ತೇವೆ, ಇಲಾಖೆ ಇವತ್ತು ವೇತನ ಆಯೋಗವನ್ನು ಯಾವಾಗ ಪಡೆದಿದೆ ಆಗದಿಂದ ಇವತ್ತು ಇಲಾಖೆ ಲಾಸ್ ಆಗ್ತಾ ಇದೆ. ನಾವು ಇವತ್ತು ಗ್ರಾಮೀಣ ಅಂಚೆ ನೌಕರ ವೇತನ ಆಯೋಗ ಮಾಡಿದಾಗ ಅಲ್ಲ, ಅಥವಾ ಇವತ್ತು ಪಡೆಯುವಾಗಲೂ ಕೂಡ ಅಂಚೆ ಇಲಾಖೆ ಲಾಸ್ ಅಲ್ಲ. ಸಾವಿರಾರು ಕೋಟಿ RPL ಇವತ್ತು ಗ್ರಾಮೀಣ ಅಂಚೆ ನೌಕರರಿಂದ ದುಡಿಸಿ ಅವರಿಂದ ಇವತ್ತು ನೀವು ಅಂಚೆ ಇಲಾಖೆಯಲ್ಲಿ ಹಣವನ್ನು ಸಂಗ್ರಹ ಮಾಡ್ತಾ ಇದ್ರು ಕೂಡ ಇವತ್ತು ಏನು ಸರ್ಕಾರ ಅವರದೇ ಆದ ಒಂದು ಕಮಿಟಿ ರಚನೆ ಮಾಡಿದೆ. 7ನೇ ವೇತನ ಆಯೋಗ ಕಮಲೇಶ್ ಚಂದ್ರ ಕಮಿಟಿ ರಚನೆ ಆಗಿ ಇವತ್ತು 16 ತಿಂಗಳು ಕಳೆದಿದೆ ವರದಿ ಕೊಟ್ಟು. ಆದ್ರೂ ಇನ್ನೂ ಕೂಡ ಇವತ್ತು ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಅಂತ ನಾವು ಹೇಳ್ಬೇಕಾಗ್ತದೆ. ಒಂದು ಇಲಾಖೆಯಲ್ಲಿ ತಾರತಮ್ಯ ನೀತಿ ಇವತ್ತು ಕೂಡ, ಜೀತ ಪದ್ಧತಿ ಇವತ್ತು ಕೂಡ ಜೀವಂತವಾಗಿ ಇರಿಸಿಕೊಂಡ ಏಕೈಕ ಕೇಂದ್ರ ಸರ್ಕಾರ ಇಲಾಖೆ ಅಂದ್ರೆ ಅದು ಅಂಚೆ ಇಲಾಖೆ. ನಾಚಿಕೆ ಆಗ್ಬೇಕು ಈ ಇಲಾಖೆಯಲ್ಲಿ. ಇವತ್ತು ಯಾರು ಗ್ರಾಮ ಮಟ್ಟದಲ್ಲಿ ಬಡವರ, ಇವತ್ತು ಅಂಗವಿಕಲರ, ಇವತ್ತು ರೈತರ ಯಾರು ಸೇವೆ ಮಾಡ್ತಾ ಇದ್ದಾರೆ ಅಂತ ಮೋದಿ ಅವರ ಹತ್ರ ನಾವು ಇವತ್ತು ಪ್ರಶ್ನೆ ಕೇಳಬೇಕಾಗ್ತದೆ ಬಂಧುಗಳೇ. ಇವತ್ತು ಅವರ ಅಲ್ಲಿ ಡೆಲ್ಲಿಯಲ್ಲಿ ಕುಳಿತು ಸಾವಿರಾರು ಬಡ ಜನರಿಗೆ ಇವತ್ತು ಕಾನೂನನ್ನು ರಚನೆ ಮಾಡ್ತಾ ಇದ್ದಾರೆ, ಹಲವಾರು ಯೋಜನೆಯನ್ನು ತರ್ತಾ ಇದ್ದಾರೆ. ಯಾರದನ್ನು ಯೋಜನೆಯನ್ನು ಇವತ್ತು ಫಲವತ್ತಾಗಿ ಅಥವಾ ಇವತ್ತು ಅನುಷ್ಠಾನವನ್ನು ಮಾಡ್ತಿರೋದು ನಮ್ಮ ಗ್ರಾಮೀಣ ಜನತೆ ಇವತ್ತು ಗ್ರಾಮೀಣ ಅಂಚೆ ನೌಕರರು ಇವತ್ತು ಬಡವರ ಮನೆ ಹೋಗಿ, ರೈತರ ಮನೆ ಹೋಗಿ ಅವರ ಮನೆ ಒಲಿಸಿ ನಿಮ್ಮ ಕಾನೂನು, ನಿಮ್ಮ ಯೋಜನೆಯನ್ನು ಇವತ್ತು ಅನುಷ್ಠಾನಗೊಳಿಸುವುದು ನಮ್ಮ ಗ್ರಾಮೀಣ ಅಂಚೆ ನೌಕರರು. ಸಾವಿರಾರು ಕೋಟಿ ಇವತ್ತು ನೀವು ಏನು ಸುಕನ್ಯಾ ಸಮೃದ್ಧಿ ಯೋಜನೆ ಜಾರಿಗೆ ತಂದಿದ್ದೀರಿ. ಇವತ್ತು ಯಾವಾಗ ನೀವು ಅದನ್ನು ಪೇಮೆಂಟ್ ಮಾಡ್ತಾ ಇದ್ದೀರಿ? 21 ವರ್ಷ ನಂತರ. ಆದ್ರೆ ನಾವು ಇವತ್ತು ಎಲ್ಲಿ ಜನಗಳ ಹತ್ರ ಯಾವ ರೀತಿ ಮಾತಾಡ್ತಿದ್ದೇವೆ? ಸಾವಿರಾರು ರೂಪಾಯಿ ನಿಮ್ಗೆ ಇವತ್ತು ಕೊಡ್ತಾ ಇದ್ದೇವೆ. ಮೋದಿ ಅವರ 5 ವರ್ಷ ಇನ್ನೊಂದು 5 ವರ್ಷ ಬರ್ಬೋದು, 21 ವರ್ಷ ಆಡಳಿತ ಈ ದೇಶದಲ್ಲಿ ಮಾಡ್ಲಿಕ್ಕೆ ಇಲ್ಲ. ಆದ್ರೆ ನಾವು 21 ವರ್ಷ ಕೂಡ ಅಂಚೆ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ನಾಳೆ ಅಂಚೆ ಕಚೇರಿಯ ಇವತ್ತು ನಾವೇನು ಸುಕನ್ಯಾ ಸಮೃದ್ಧಿ ಮಾಡ್ತಾ ಇದ್ದೇವೆ, ಅದರಲ್ಲಿ 4 ಲಕ್ಷ ಸಿಗ್ತದೆ, 10 ಲಕ್ಷ ಸಿಗ್ತದೆ ನೀವು ಹೇಳಿರ್ಬೋದು. ಅದನ್ನ ಕೊಡ್ಬೇಕಾಗುದು ನಾವು ಗ್ರಾಮೀಣ ಅಂಚೆ ನೌಕರವರ ಮನೆ ಬಾಡಿಗೆ ನಾಳೆ ನಾವು ತಲುಪಬೇಕಾದದ್ದು. ಇಷ್ಟೆಲ್ಲ ಇವತ್ತು ನೀವು ಹಲವಾರು ಪೆನ್ಷನ್ಗಳನ್ನು ಜಾರಿಗೆ ತರ್ತಾ ಇದ್ದೀರಿ ಹಳ್ಳಿಗಳಲ್ಲಿ. ನೀವು ಡೆಲ್ಲಿಯಲ್ಲಿ ಕೂತ್ಕೊಂಡು ಯೋಜನೆಗಳನ್ನು ತಂದ್ರೆ ಸಾಕಾಗುದಿಲ್ಲ, ಅದನ್ನು ಜಾರಿಗೆ ಯಾರು ತರ್ತಾ ಇದ್ದಾರೆ? ಇವತ್ತು ಗ್ರಾಮೀಣ ಅಂಚೆ ನೌಕರರ ಪೆನ್ಷನ್ ಅನ್ನು ಪ್ರತಿಯೊಬ್ಬ ಮನೆಗೆ ಇವತ್ತು ನೀವು ಪೆನ್ಷನ್ ಅನ್ನು ಯೋಜನೆ ಜಾರಿಗೆ ತಂದಿದ್ದೀರಿ, ನಾವು ಅದನ್ನು ಜಾರಿಗೆ ಅನುಷ್ಠಾನವನ್ನು ಮಾಡ್ತಾ ಇದ್ದೇವೆ. ಈ ಬಗ್ಗೆ ನಿಮಗೆ ಯೋಜನೆ ಇರಲಿ. ಇವತ್ತು ನೀವು ದೇಶದಲ್ಲಿ ಪ್ರಪಂಚದಲ್ಲಿ ಉನ್ನತ ಸ್ಥಾನದಲ್ಲಿದ್ದು ಇವತ್ತು ಪ್ರಬುದ್ಧ ನಾಯಕರಾಗಿರ್ಬೋದು, ಆದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಇಷ್ಟು ಒಂದು ಕೆಳ ಹಂತದಲ್ಲಿ, ಕೀಳು ಹಂತದಲ್ಲಿ ನಡೆಸಿಕೊಳ್ಳುವಂತ ಸ್ಥಿತಿ ನಿಮ್ಮ ನಾಯಕತ್ವದಲ್ಲಿ ಇದೆ. ನಿಮ್ಮ ಎಂಪ್ಲಾಯೀಸ್ ಇದ್ದಾರೆ ಅಂತ ನೀವು ಹೊರ ದೇಶದಲ್ಲಿ ಹೇಳಿದ್ರೆ ನಿಮ್ಮ ನಾಯಕತ್ವ, ನಿಮ್ಮ ಏನು ಯುವ ಪ್ರಸಿದ್ಧಿ ಇದೆ, ಅದು ಖಂಡಿತ ಅದು ನಿಮಗೆ ನಾಚಿಕೆ ಕೊಡುವಂಥದ್ದು ನರೇಂದ್ರ ಮೋದಿ ಅವರೇ. ಯಾಕೆ ಇವತ್ತು ನಾವು ಮೋದಿ ಅವರನ್ನೇ ಇಟ್ಕೊಂಡು ಮಾತಾಡ್ತಿದ್ದೇವೆ ಅಂದ್ರೆ, ಪ್ರತಿಯೊಂದು ಇವತ್ತು ಫೈಲು ಕೂಡ ನರೇಂದ್ರ ಮೋದಿ ಅವರ ಕನ್ನಡಿಗೆ ಬಂದು ಇವತ್ತು ಕ್ಯಾಬಿನೆಟ್ಗೆ ಹೋಗುವಂಥದ್ದು. ನಮ್ಮ ಫೈಲ್ ಕೂಡ ನರೇಂದ್ರ ಮೋದಿ ಅವರ ಫೈಲ್ ಅವರ ಕಚೇರಿಗೆ ಹೋಗಿ ಇವತ್ತು ಕ್ಯಾಬಿನೆಟ್ಗೆ ಹೋಗಿರುವಂತದ್ದು. ನರೇಂದ್ರ ಮೋದಿ ಅವರು ಯಾತಕ್ಕಾಗಿ ಇವತ್ತು ಕ್ಯಾಬಿನೆಟ್ಗೆ 2 ತಿಂಗಳಿಂದ ಅದನ್ನು ಅನುಮೋದನೆ, ಸಚಿವ ಸಂಪುಟದ ಅನುಮೋದನೆ ಪಡೆಯಲು ಹಿಂಜರಿಸ್ತಿದ್ದಾರೆ? ಯಾಕೆಂದ್ರೆ ಇವತ್ತು ನಮಗೆ ನಾವು ಇಲಾಖೆ ಕೂಡ ಇದಕ್ಕೆ ಹಲವಾರು ರೀತಿಯಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳು ಅಡ್ಡಕಲ್ಲಾಗಿದ್ದಾರೆ ಎಂಬ ನಮಗೆ ಮಾಹಿತಿ ಇವತ್ತಿದೆ. ಯಾಕೆ ನಮ್ಮ ಇಲಾಖೆಯಲ್ಲಿ ಎಷ್ಟು ಜನ ಡೈರೆಕ್ಟರ್ ಇರ್ಬೇಕಂತ ಒಂದು ಮಾಹಿತಿ ಇದೆ. ಅದೇ ಡೆಲ್ಲಿ ಲೆವೆಲ್ ಅಲ್ಲಿ ಇವತ್ತು 16ರಿಂದ 20 ಜನ ಡೈರೆಕ್ಟರ್ಗಳಿದ್ದಾರೆ. ಅವ್ರು ಎಷ್ಟು ಜನ ಕೆಲಸಕ್ಕೆ ಬರ್ತಾ ಇದ್ದಾರೆ ಬಂಧುಗಳೇ? ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಯವರು ಹೇಳ್ತಾರೆ, ಒಬ್ಬ ಡೈರೆಕ್ಟರ್ 10ರಿಂದ 15 ದಿನ ಕೆಲಸ ಮಾಡ್ತಾನೆ, ಇನ್ನು 2 ತಿಂಗಳು ಬರುವುದಿಲ್ಲ ಅಂತ ಸ್ಥಿತಿಯಲ್ಲಿ ನಮ್ಮ ಇಲಾಖೆ ಇದೆ. ಇದನ್ನು ಯಾರು ಕೂಡ ಗಮನಿಸುವುದಿಲ್ಲ. ಆದ್ರೆ ಗ್ರಾಮೀಣ ಅಂಚೆ ಜನ ಇವತ್ತು ನೌಕರರು 7 ದಿವಸದ ಮುಂಚೆ ಏನಾದರೂ ಪತ್ರ ವ್ಯವಹಾರ ಇಲ್ಲದಿದ್ರೆ ಕೂಡಲೇ ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು, ಅದಕ್ಕೆ ನೋಟಿಸ್ ಅನ್ನು ನೀಡಿ ಅದನ್ನು ವ್ಯವಸ್ಥೆ ಇವತ್ತು ಎನ್ಕ್ವೈರಿಯನ್ನು ಮಾಡುವಂತ ಸ್ಥಿತಿ ಇದೆ. ಅದೇ ಇಲಾಖೆಯಲ್ಲಿ ಏನು ನಡೆದರೂ ಕೂಡ ಅದನ್ನು ಕೇಳುವವರ ಪರಿಸ್ಥಿತಿ ಇಲ್ಲ. ಸಾವಿರಾರು ಕೋಟಿ ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಇವತ್ತು ಹಣ ಪೋಲಾಗ್ತಾ ಇದೆ. ನಾವೆಲ್ಲ ನೋಡ್ತಾ ಇದ್ದೇವೆ. ಅಂಚೆ ಕಚೇರಿ ಒಂದು ವರ್ಷದಲ್ಲಿ ಎಷ್ಟು ರೀತಿಯ ಬದಲಾವಣೆಗಳನ್ನು ಕಾಣ್ತಾ ಇದೆ.
ಅದರ ಬೇರೆ ಬೇರೆ ಬಣ್ಣಗಳನ್ನು ರೂಪ ಕಳೀತಾ ಇದೆ. ಆದರೆ ಗ್ರಾಮೀಣ ಜನತೆ ಇವತ್ತು ಕೂಡ 40 ವರ್ಷದಿಂದ ಅಂಚೆ ನೌಕರರು ಇದೇ ಸ್ಥಿತಿಯಲ್ಲಿದ್ದಾರೆ. ಏನೂ ಬದಲಾವಣೆಗಳು ಇಲ್ಲ. ಬದಲಾವಣೆ ಅಂದರೆ ನಮಗೆ ಕೆಲಸದ ಒತ್ತಡ, ಆ ಟಾರ್ಗೆಟಿನ ಒತ್ತಡ, ವಿವಿಧ ರೀತಿಯ ಮಾನಸಿಕ ಒತ್ತಡದಿಂದ ನಾವು ಇವತ್ತು ಗ್ರಾಮೀಣ ಅಂಚೆ ನೌಕರರು ಬಳಲುತ್ತಿದ್ದರೂ ಕೂಡ ಒಂದು ಒಳ್ಳೆಯ ರೀತಿಯ ಇವತ್ತು ವರದಿ ಕೇಂದ್ರ ಸರ್ಕಾರಕ್ಕೆ ಕಮಲೇಶ್ ಚಂದ್ರ ನೇತೃತ್ವದಲ್ಲಿ ನೀಡಿದರೂ ಕೂಡ ಇವತ್ತು ಅದನ್ನು ಜಾರಿಗೊಳಿಸಲು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಇಲಾಖೆ ಇವತ್ತು ಅಡ್ಡಿಗಾಲಾಗ್ತಾ ಇದೆ. ಬಂಧುಗಳೇ, ನಾವೆಲ್ಲ ಬಹಳ ಗಮನವಿಟ್ಟುಕೊಳ್ಬೇಕು. ನಾನು Udupi ಯವರಿಗೆ ವಿಶೇಷವಾಗಿ ಏನು ಹೇಳಬೇಕಂತಿಲ್ಲ, ನನ್ನ ಗುರುಗಳಾದಂಥ ನಾಯರವರ ನೇತೃತ್ವದಲ್ಲಿ ಇವತ್ತು ಈ Udupi ವಿಭಾಗ ಸಂಘಟನೆ ಬಲಿಷ್ಠವಾಗಿದೆ. ಈ Udupi ವಿಭಾಗ ರಾಜ್ಯ ಮಟ್ಟಕ್ಕೆ ನಮಗೆ ನಾಯಕತ್ವವನ್ನು ನೀಡಿದಂಥದ್ದು. ಇವತ್ತು ಕೂಡ ನಮ್ಮ ವಿಜಯ ನಾಯರಿಯವರು ಇಲಾಖೆಯಲ್ಲಿ ರಾಜ್ಯದ MTS ಅಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದುದು ಖಂಡಿತ ನಾವೆಲ್ಲ ಅಭಿನಂದನೆ ಕೊಡುವಂಥದ್ದು. ಇವರ ಹೋರಾಟದ ದಿನನಿತ್ಯ Udupi ಯಿಂದ ಪೇಪರಲ್ಲಿ ನೋಡ್ತಾ ಇದ್ದೇನೆ. ಯಾವ 22ನೇ ತಾರೀಕಿಂದ ವಿಜಯ ನಾಯರಿ ಅವರು ಇವತ್ತು ಬಿಸಿಲಲ್ಲಿ ನಮ್ಮೊಂದಿಗೆ ಇದ್ದಾರೆ. ಯಾಕೆ ಅವರೊಬ್ಬ GDS ಆಗಿ ಇವತ್ತು ಹೋರಾಟ ಮಾಡಿಕೊಂಡು ಅವರು ನಮ್ಮ ಕಳಕಳಿಯನ್ನು ಹೊಂದಿದವರು. ಎಲ್ಲ ಇಲಾಖಾ ಬಾಂಧವರು ಇದೇ ಒಂದು ಮನಸ್ಸಿನಿಂದ ಈ ರೀತಿ ಹೋರಾಟಕ್ಕೆ ಪ್ರಾರಂಭ ಮಾಡಿದರೆ ಇವತ್ತು ನಾವು 5-6 ದಿವಸದಿಂದ ನಾವು ಇವತ್ತು ಗೆಲುವನ್ನು ಸಾಧಿಸಬಹುದಿತ್ತು. ಬಂಧುಗಳೇ, ಇವತ್ತು ಇಲಾಖೆಯವರಿಗೆ ಕೂಡ ಸೋಮವಾರದಿಂದ 4ನೇ ತಾರೀಕಿನಿಂದ ಅವರು ನೋಟಿಸನ್ನು ನೀಡಿದ್ದಾರೆ. ಮನವಿಯನ್ನು ಮಾಡ್ತಾ ಇದ್ದೇನೆ, ಎಲ್ಲ ಇಲಾಖಾ ಮಿತ್ರರು ನಮ್ಮ ಹೋರಾಟದಲ್ಲಿ ಕೈ ಜೋಡಿಸಬೇಕು. 4ನೇ ತಾರೀಕಿನಿಂದ ಇಡೀ Udupi ವಿಭಾಗ ಯಾವುದೇ ಅಂಚೆ ಕಚೇರಿಯು ಪ್ರಾರಂಭ ಆಗದೆ ನಮ್ಮ ಹೋರಾಟಕ್ಕೆ ನೀವು ಬೆನ್ನೆಲುಬಾಗಿ ನಿಲ್ಲಬೇಕು. ನಮ್ಮ ಏನು ಜೀತ ಪದ್ಧತಿ ಖಂಡಿತವಾಗಿ ನಿಮ್ಮಿಂದಲೇ ದೂರ ಆಗ್ಬೇಕಂತ ನಾವು ವಿನಂತಿ ಮಾಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಎಲ್ಲ ಹೋರಾಟಗಾರರಲ್ಲಿ ಮನವಿ ಮಾಡ್ತೇನೆ, ಎಲ್ಲಿ ಕೂಡ ನಾವು ಹೋರಾಟದಲ್ಲಿ ಹಿಂದುಳಿದಿಲ್ಲ. ಎಲ್ಲ ಹೋರಾಟಗಳನ್ನು ಮಾಡಿಯೇ ನಾವು ಜಯಿಸಿದ್ದೇವೆ. ಇವತ್ತು ಕೂಡ 1 ರೂಪಾಯಿ 1 ಪೈಸೆ ನಾವು ಬೇಕಾದರೆ ಹೋರಾಟ ಮಾಡಿಯೇ ಪಡೆದಿದ್ದೇವೆ. ಹಲವಾರು ಹೋರಾಟಗಳನ್ನು ನಾವು ಕಂಡಿದ್ದೇವೆ. 2004ರಿಂದ ಈಚೆ ಎಷ್ಟೆಲ್ಲ ಹೋರಾಟ ಆಯಿತು. Udupi ಯವರ ಹೋರಾಟ ಏನು, ಡೆಲ್ಲಿಯಲ್ಲಿ ಕೂಡ Udupi ಯವರು ಹೋಗಿದ್ದಾರೆ. ಇವತ್ತು ನಮ್ಮ ಹಿರಿಯರಿದ್ದಾರೆ, ಬಸವ ಬಿಲ್ಲವರ, ಅವರ ಈ ಇಳಿ ವಯಸ್ಸಲ್ಲಿ ಡೆಲ್ಲಿಗೆ ಹೋಗಿ ಹೋರಾಟ ಮಾಡೋದಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ.